ದಿನಾಂಕ 6-10-2024ರಂದು ಹುಬ್ಬಳ್ಳಿ ನಗರದ ಕ್ಯೂಬಿಕ್ ಹಾಲ್ನಲ್ಲಿ ಆಯೋಜಿಸಲಾಗಿದ್ದ 2024ನೇ ಸಾಲಿನ ಮಂಗಳಾರತಿ ಪುಸ್ತಕ ಬಿಡುಗಡೆ ಸಮಾರಂಭ ನಾಗರಾಜ್ ಪಟ್ಟಣಿಯವರ ನೇತೃತ್ವದಲ್ಲಿ ನಡೆಯಿತು ಹಾಗೂ ಅಶ್ವಿನಿ ನಾಗರಾಜ್ ಪಟ್ಟಣಿಯವರಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಗುರುಸಿದ್ದರಾಜ ಯೋಗೇಂದ್ರ ಮಹಾಸ್ವಾಮಿಗಳು, 3000 ಮಠ, ಹುಬ್ಬಳ್ಳಿ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಂಸದರಾದ ಜಗದೀಶ್ ಶೆಟ್ಟರ್, ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿ, ಮಾಜಿ ಶಾಸಕರಾದ ಅಶೋಕ್ ಕಾಟವೆ, ಶಾರದಾಬಾಯಿ ರಾ ಹಬೀಬ್, ಎಸ್ಎಸ್ಕೆ ಬ್ಯಾಂಕ್ ಚೇರ್ಮನ್ರಾದ ವಿಠಲ್ ಲದ್ವಾ, ಸುಭಾಷ್ ಸಿಂಗ್ ಜಮಾದಾರ್, ಹುಡಾ ಮಾಜಿ ಅಧ್ಯಕ್ಷರಾದ ನಾಗೇಶ್ ಕಲಬುರ್ಗಿ, ಎನ್ಆರ್ ಹಬೀಬ್, ನೀಲಕಂಠ ಸಾಚಡೆ, ಯುವ ಧುರೀಣರಾದ ವೆಂಕಟೇಶ್ ಕಾಟವೆ, ಪಿಆರ್ ಹಬೀಬ್, ಮಹಾನಗರ ಪಾಲಿಕೆಯ ಸದಸ್ಯರಾದ ಪ್ರೀತಿ ವಿನಾಯಕ್ ಲದ್ವಾ, ಪ್ರಕಾಶ್ ಬುರ್ಬುರೆ, ವಿನಾಯಕ್ ಲದ್ವಾ, ವೆಂಕಟೇಶ್ ಹಬೀಬ್, ಸುನೀಲ್ ಚೀತೋರಿ, ಸರಳಾ ಬಾಂಡ್ಗೆ, ರತ್ನಮಾಲಾ ಬದ್ದಿ, ಸರಸ್ವತಿ ವಿನಾಯಕ್ ದುಂಡ್ಗೆ, ಸರಸ್ವತಿ ವಿನಾಯಕ್ ದುಂಗಡಿ ಹಾಗೂ ಗಣ್ಯರು ನೂರಾರು ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು.